ಶಿರಾ ಅಮರಾಪುರ ರಸ್ತೆಯಲ್ಲಿ ಬಹಳಷ್ಟು ಗುಂಡಿಗಳು ಮಾರ್ಪಟ್ಟಿದ್ದನ್ನು ಗಮನಿಸಿ ರಸ್ತೆ ಸಂಚಾರಕ್ಕೆ ಬಹಳಷ್ಟು ತೊಂದರೆಯಾಗಿದ್ದು, ಕೆಲ ದಿನಗಳ ಹಿಂದೆ ಬಹಳಷ್ಟು ಸಂಚಾರಿಗಳು ರಸ್ತೆಯಲ್ಲಿ ಬಿದ್ದು ಗಂಭೀರ ಗಾಯಗೊಂಡಿದ್ದು, ಇನ್ನು ಕೆಲವರು ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದರು. ಇವೆಲ್ಲದರ ಮಾಹಿತಿಯನ್ನು ಶಿರಾ ಶಾಸಕರ ಗಮನಕ್ಕೆ ಸಾರ್ವಜನಿಕರು ತಂದಿದ್ದ ಪರಿಣಾಮ ಬರೋಬ್ಬರಿ ರಾಜ್ಯ ಹೆದ್ದಾರಿ ರಸ್ತೆಗಳ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಮೂವತ್ತೈದು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ. ಶಿರಾ ತಾಲೂಕಿನ ತಗರುಕುಂಟೆಯ ಶ್ರೀ ಅಮ್ಮಾಜಮ್ಮ ದೇವಸ್ಥಾನದ ಬಳಿ ಇಂದು ಶಿರಾ ತಾಲೂಕಿನ ಶಿರಾ ಪಟ್ನಾಯಕನಹಳ್ಳಿ ಗೇಟ್, ಅಮರಾಪುರ, ಅರಸೀಕೆರೆ, ಪಾವಗಡ, ವೀರಪ್ಪಸಮುದ್ರ ಮುಖಾಂತರ ಆಂಧ್ರ ಗಡಿ ಸೇರುವ ರಸ್ತೆಯ ಸರಪಳಿ ನಾಲ್ಕು ಪಾಯಿಂಟ್ ಐದರಿಂದ ಹನ್ನೊಂದು ಪಾಯಿಂಟ್ ಎಂಬತ್ತು ಕಿಲೋಮೀಟರ್ವರೆಗೆ ಇಪ್ಪತ್ತೇಳರಿಂದ ಮೂವತ್ತು ಕಿಲೋಮೀಟರ್ವರೆಗೆ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಟಿಬಿ ಜಯಚಂದ್ರ, ಶಿರಾ ತಾಲೂಕಿನಲ್ಲಿ ಈಗಾಗಲೇ ಬಹುಕೋಟಿ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಅನುಮೋದನೆ ನೀಡಿದ್ದು, ಟೆಂಡರ್ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಶಿರಾ ತಾಲೂಕಿನಲ್ಲಿ ನಾಲ್ಕು ಕಡೆ ದಿಕ್ಕಿನಿಂದಲೂ ಕೂಡ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಶೀಘ್ರವೇ ನಡೆಯಲಿದ್ದು, ಶಿರಾ ತಾಲೂಕಿನ ಮೂಲಕ ಪೂನಾ ಬೆಂಗಳೂರು ಹತ್ತು ಪಥದ ಎಕ್ಸ್ಪ್ರೆಸ್ ವೇ ಹಾದು ಹೋಗಲಿದ್ದು, ಶೀಘ್ರದಲ್ಲಿಯೇ ರಸ್ತೆ ಕಾಮಗಾರಿ ಚಾಲನೆ ಸಿಗಲಿದ್ದು, ಮುಂದಿನ ದಿನಗಳಲ್ಲಿ ಶಿರಾ ತಾಲೂಕು ಬೃಹತ್ ನಗರವಾಗಿ ಬೆಳೆಯುವ ಸಾಕಷ್ಟು ಲಕ್ಷಣಗಳು ಕಣ್ಮುಂದಿವೆ. ಜನಸಾಮಾನ್ಯರು ರಸ್ತೆಯಲ್ಲಿ ಸಂಚರಿಸುವಾಗ ಜಾಗರೂಕತೆಯಿಂದ ಎಚ್ಚರದಿಂದ ಸಂಚರಿಸಿ. ಬೈಕ್ನಲ್ಲಿ ಓಡಾಡುವವರು ದಯಮಾಡಿ ಹೆಲ್ಮೆಟ್ ಧರಿಸಿ. ನಿಮಗಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬಸ್ಥರು ಕಾದು ಕುಳಿತಿರುತ್ತಾರೆ. ಕುಟುಂಬ ಹಾಗೂ ನಿಮ್ಮಗಳ ಜೀವಕ್ಕೆ ಬೆಲೆ ಕಟ್ಟಲಾಗದು. ನಿಮ್ಮ ನಿಮ್ಮ ಮನೆಗಳಿಗೆ ಜೋಪಾನವಾಗಿ ಸೇರಿಕೊಳ್ಳಿ ಎನ್ನುವ ಕಿವಿ ಮಾತನಾಡಿದರು. ಜನಸಾಮಾನ್ಯರಿಗೆ ಬೇಕಿರುವುದು ಓಡಾಡಲು ಒಳ್ಳೆಯ ರಸ್ತೆ, ಶುದ್ಧ ಕುಡಿಯುವ ನೀರು ಹಾಗೆ ರೈತರಿಗೆ ಕೃಷಿಗೆ ಅಗತ್ಯವಿರುವ ನೀರಾವರಿ ಯೋಜನೆಗಳು. ಇವೆಲ್ಲವನ್ನು ಕೂಡ ಈಗಾಗಲೇ ನಾನು ನೀಡುತ್ತಾ ಬಂದಿದ್ದು, ಇನ್ನೂ ಕೂಡ ಹೆಚ್ಚಿನದಾಗಿ ಅಭಿವೃದ್ಧಿ ಕೆಲಸಗಳನ್ನು ನೀಡುವುದು ನನ್ನ ಕನಸು ಹಾಗೂ ಗುರಿ. ಮುಂದಿನ ಕೆಲ ವರ್ಷಗಳಲ್ಲಿ ಇವೆಲ್ಲವೂ ಕೂಡ ಜರುಗಲಿದ್ದು, ಶಿರಾ ತಾಲೂಕು ಅಭಿವೃದ್ಧಿ ಪಥದತ್ತ ಸಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಶಿರಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿ ಮಂಜುನಾಥ್, ಶಿರಾ ನಗರಸಭೆ ಅಧ್ಯಕ್ಷರಾದ ಜೀಶಾನ್ ಮಹಮೂದ್, ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್, ನಗರಸಭೆ ಸದಸ್ಯ ಅಜಯ್ ಕುಮಾರ್, ಶಿವಶಂಕರಪ್ಪ, ಮೇಲುಕುಂಟೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಲಕ್ಷ್ಮಣ್, ಉಪಾಧ್ಯಕ್ಷ ಅಭಿಲೇಖ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ಟಿ ಡಿ ನರಸಿಂಹಮೂರ್ತಿ, ಗ್ರಾಮ ಪಂಚಾಯತಿ ಮಾಜಿ ಉಪಾಧ್ಯಕ್ಷರು ಹಾಗೂ ಸದಸ್ಯರು ಉದಯಕುಮಾರ್, ಪಿಡಿಒ ಲಕ್ಷ್ಮೀಬಾಯಿ, ಎಡಬ್ಲ್ಯೂ ಇಂಜಿನಿಯರ್ ರಮೇಶ್, ಗುತ್ತಿಗೆದಾರರಾದ ನಾರಾಯಣಪ್ಪ ಹೆಚ್, ಮುಖಂಡರಾದ ರಂಗನಾಥಪ್ಪ ಹಾಗೂ ಪ್ರಮುಖರು ಉಪಸ್ಥಿತರಿದ್ದರು.
ನಾವು ಮೊನ್ನೆ ದಿವಸ ಒಂದು ನಾವು ನಿತಿನ್ ಗಡ್ಕರಿ ಅವರ ಹತ್ರ ಕೂತ್ಕೊಂಡು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಬೆಂಗಳೂರು ಟು ಪೂನಾ ಬೆಂಗಳೂರು ಟು ಪೂನಾ ಇಲ್ಲೇ ಬರ್ತದೆ ಅದು. ಎಲ್ಲಿ ಮದ್ಲೂರು, ಆ, ದಾಸರಳ್ಳಿ ಮೇಲೆ ಬರ್ತದೆ ಅದು. ಟೆನ್ ಲೇನ್ ಅಂದ್ರೆ ಹತ್ತು ಪಥ.
ಹತ್ತು ಪಥದದು ಅದಾಗ್ತದೆ. ನಾನು ಅವರು ವಿಷನ್ ಫಾರ್ಟಿ ಸೆವೆನ್ ಅಂತ ಹೇಳಿ ಇಟ್ಕೊಂಡಿದ್ದಾರೆ. ವಿಷನ್ ಫಾರ್ಟಿ ಸೆವೆನ್ ಅಂತಂದ್ರೆ ಏ ಓಬಿರಾಯಿ ಕಾಲಕ್ಕಾಗುತ್ತೆ ಅಂದ್ಕೊಂಡಿದ್ದೆ. ಪಾಪ ಮೊನ್ನೆ ಮಂತ್ರಿಗಳು ಹೇಳ್ತಿದ್ದು ನಾವು ನೋಡ್ಬೇಕಾಗಿತ್ತು. ಅವ್ರು ಹೇಳ್ತಾ ಇದ್ರು, ಯಾವುದೇ ಕಾರಣದಲ್ಲೂ ಕೂಡ ಇನ್ನು ಒಂದು ವರ್ಷದಲ್ಲಿ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಪ್ರಾರಂಭ ಎಲ್ಲಿಂದ ಮಾಡ್ತೀನಿ ಅಂತಂದ್ರೆ ಬೆಂಗಳೂರಿಂದ ಮಾಡಬೇಕು ಅಂತ ಹೇಳಿ ಹೇಳಿದಾಗ ಬೆಂಗಳೂರಿಂದಲೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಅಂದ್ರೆ ಬೆಂಗಳೂರು ಅಂತಂದ್ರೆ ಇನ್ನು ಒಂದು ವರ್ಷ ಅಥವಾ ಎರಡು ವರ್ಷ ಆಗ್ಬೋದು. ಇಲ್ಲೇ ಅದು ಟೆನ್ ಲೇನ್ ಆಯ್ತು ಅಂತ ಹೇಳಿದ್ರೆ ಸಿರಾ ಎಲ್ಲಿಗೆ ಹೋಗ್ತದೆ ಸಂಪರ್ಕದ ದೃಷ್ಟಿಯಿಂದ ಅಂತ ಹೇಳಿದ್ರೆ ಹೇಳೋದಕ್ಕೆ ಸಾಧ್ಯ ಇಲ್ಲ. ಮೂರು ರಾಷ್ಟ್ರೀಯ ಹೆದ್ದಾರಿಗಳ ಜೊತೆಗೆ ಇದು ನಾಲ್ಕನೇ ರಾಷ್ಟ್ರೀಯ ಹೆದ್ದಾರಿ, ನಾಲ್ಕು ಒಂದೇ ಒಂದೇ ಭಾಗದಲ್ಲಿ ಒಂದು ತಾಲೂಕಿನಲ್ಲಿ ಹೋಗ್ತಾ ಇರ್ತಕ್ಕಂಥ ಯಾವ್ದಾರ ತಾಲೂಕಿದ್ರೆ ಕರ್ನಾಟಕದಲ್ಲಿ ಸಿರಾ ಒಂದೇ. ಇದು ಇದು ಏನಿದು ಮುನ್ಸೂಚನೆ ಅಂತಂದ್ರೆ ಮುಂದೆ ಪ್ರಗತಿ ಆಗಬೇಕು ಅಂತ. ಅದಕ್ಕೆ ನಾನೇನು ಯೋಚನೆ ಮಾಡಿದ್ದೀನಿ ಅಂತ ಹೇಳಿದ್ರೆ, ನಮ್ಮ I B circle ಇಂದ ಕೊಟ್ಟದಿಂದ ಹಿಡ್ಕೊಂಡು ಈ ಕಡೆವರೆಗೂ ಕೂಡ ಇದೊಂದು ರೆಸಿಡೆನ್ಷಿಯಲ್ ಏರಿಯಾ ಆಗ್ಬೇಕು. ಜನರು ವಾಸ ಮಾಡುವಂತ ರೀತಿನಲ್ಲಿ ಆಗ್ಬೇಕು, ರೆಸಿಡೆನ್ಷಿಯಲ್ ಏರಿಯಾ ಆಗ್ಬೇಕು. ನಿಮ್ಮ ಹೈವೇ ಇದೆಯಲ್ಲ, ಹೈವೇ ಇರ್ತಕ್ಕಂಥದ್ದನ್ನ ಅದು ಕಮರ್ಷಿಯಲ್ ಆಗಬೇಕು. ಸೊ ಆ ರೀತಿಯಾಗಿ ಬೈಫರ್ಕೇಟ್ ಮಾಡಬೇಕು ಅಂತಕ್ಕಂಥ ನನ್ನ ಉದ್ದೇಶ ಇದೆ. ಇದನ್ನ ಇದು ಇದು ಪೂರ್ತಿ ರೆಸಿಡೆನ್ಷಿಯಲ್, ಇಲ್ಲಿಂದ ಹಿಡ್ಕೊಂಡು ಚಿರ್ತಳ್ಳಿವರೆಗೂ ಅಥವಾ ಈ ಹಿರಿಯೂರು ಬಾರ್ಡರ್ ನಮ್ಮ ಧರ್ಮಪುರ ಧರ್ಮಪುರವರೆಗೂ ಕೂಡ ಇದು ರೆಸಿಡೆನ್ಷಿಯಲ್ ಏರಿಯಾ ಆಗಬೇಕು, ಅದು ಕಮರ್ಷಿಯಲ್ ಏರಿಯಾ ಆಗಬೇಕು ಅಂತಕ್ಕಂಥದ್ದು ನನ್ನ ಉದ್ದೇಶ ಅಂತಕ್ಕಂಥದ್ದು. ಆ ಕಾರಣಕ್ಕೋಸ್ಕರ ಇವತ್ತು ನಿಜ ಇವತ್ತು ರಸ್ತೆಗಳ ಗುಂಡಿ ಬಿದ್ದು ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು. ಇದನ್ನ ನಾನು ಮೊನ್ನೆ ದಿವಸ ಬೆಳಗಾಂನಲ್ಲಿ ಅಲ್ಲಿ ಸೇರಿದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದ್ವಿ. ಮುಖ್ಯಮಂತ್ರಿಗಳು ಹೇಳಿದ್ರು, ನೀನೇ ಪ್ರಸ್ತಾಪ ಮಾಡಿದ್ದನ್ನ ಅಂದ್ರೆ ನಾನು ಪ್ರಸ್ತಾಪ ಮಾಡೋದು ಸರಿಯಲ್ಲ, ನಾನು ಪ್ರಸ್ತಾಪ ಮಾಡಕ್ ಹೋದ್ರೆ ನಾನು ಸರ್ಕಾರದ ಪ್ರತಿನಿಧಿ ಆಗ್ತೀನಿ, ಅದು ತಪ್ಪಾಗ್ತದೆ. ನೀವು ಎಷ್ಟು ದುಡ್ಡು ಕೊಡ್ಬೋದು ಅಂತೇಳಿ ಯೋಚನೆ ಮಾಡಿ ಕೂತ್ಕೊಂಡು ಲೆಕ್ಕ ಹಾಕಿ ಹೇಳಿ ಅಂತೇಳಿ ಹೇಳಿದ್ದಾದ್ಮೇಲೆ ಒಂದ್ಸರಿ ನಾಲ್ಕಾರು ಮೀಟಿಂಗ್ಗಳಾಗಿ ಈಗ ಸುಮಾರು ಆರು ಸಾವಿರ ಕೋಟಿ ರೂಪಾಯಿಗಳನ್ನ ರಸ್ತೆಗೆ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಆಗಿದೆ. ಈಗ ಅದರಲ್ಲಿ ಪಿಡಬ್ಲ್ಯೂಡಿಗೆ ನಾಲ್ಕು ಸಾವಿರ ಕೋಟಿ, ಈ ಇದು ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೋಡ್ಗಳಿಗೆ ಅದು ಸುಮಾರು ಎರಡು ಸಾವಿರ, ಆರ್ ಡಿ ಪಿ ಆರ್ಗೆ ಎರಡು ಸಾವಿರ ಕೋಟಿ. ಸೊ ಇದು ಇದು ಎರಡು ದಿವಸ ಇಲ್ಲ, ಒಂದು ತಿಂಗಳು ಎರಡು ತಿಂಗಳೊಳಗೆ ಆಗ್ತದೆ. ಸರ್ಕಾರದಲ್ಲಿ ಏನೇ ಆದ್ರೂ ಕೂಡ ನಾವು ಇವತ್ತು ಹೇಳಿದ್ರೆ ಅದು ಆಗ್ಬೇಕಾದ್ರೆ ಕಷ್ಟ ಆಗ್ತದೆ. ಇದು ಇದು ಮಂಜೂರಾಗಿ ಮೂವತ್ತೈದು ಕೋಟಿ ಈಗಾಗಲೇ ಒಂದು ವರ್ಷ ಆಯ್ತಾ, ಒಂದು ವರ್ಷ ಆಯ್ತು. ಸೊ ಅದರಿಂದ ಮುಂದೆನೂ ಆಗ್ತದೆ, ಯಾವುದೇ ತೊಂದರೆ ಇಲ್ಲ. ಬಟ್ ಎಲ್ಲೋ ಒಂದು ಕಡೆಗೆ ಕೆಲಸ ಪ್ರಾರಂಭ ಮಾಡಿದ್ದು ಯಾರು, ನಾರಾಯಣಪ್ಪನ ಕಾಂಟ್ರಾಕ್ಟರ್ ನಾರಾಯಣಪ್ಪ. ನಾರಾಯಣಪ್ಪ ಈಗ ಏನೇ ಮಾಡು, ಒಳ್ಳೆ ಕಾಂಟ್ರಾಕ್ಟ್ ಇತ್ತ, ನಾನೇನು ನೋಡಿರ್ಲಿಲ್ಲ, ಇತ್ತು ಇತ್ತೀಚೆಗೆ ನೋಡಿದ್ದೀನಿ. ಬಟ್ ಕೆಲಸ ಮಾತ್ರ ಚೆನ್ನಾಗಿ ಮಾಡ್ಬೇಕು.
ಕ್ವಾಲಿಟಿ ಇರಬೇಕು. ದುಡ್ಡೇನಾದ್ರು ಶಾರ್ಟೇಜ್ ಬಂದರೆ ನನ್ನ ಗಮನಕ್ಕೆ ತರಬೇಕು. ನನಗೆ ರಮೇಶನ್ ಮೇಲೆ ನಂಬಿಕೆ, ಇಂಜಿನಿಯರ್ ಮೇಲೆ. ಅವನು ಯಾರ ಮುಲಾಜು ಕೇಳಲ್ಲ, ಅವ್ನು ನನಗೆ ಹೇಳ್ತಾನೆ ಅಲ್ಲ, ಒಳಗಾರ ಹೇಳ್ತಾನೆ, ಹಿಂಗೆ ಹಿಂಗೆ ಐತೆ ಅಂತ ಹೇಳ್ತಾನೆ. ಅದನ್ನ ಏನಾದ್ರು ಮಾಡಿ ಚೆನ್ನಾಗಿ ಮಾಡಬೇಕು, ಇದು ಜನ ಮೆಚ್ಚೋಂಗಿರ್ಬೇಕು. ಈಗ ನಾನು ಮಧುಗಿರಿ ರೋಡ್ ಇದೆಯಲ್ಲ, ಮಧುಗಿರಿ ರೋಡು ನಾನು ಈ ಮಂತ್ರಿ ಆಗಿದ್ದಾಗ ಶುರು ಮಾಡಿಸಿದೆ. ಅವನು ಈಗ ಈ ಮೊದಲು ರೋಡ್ ಮಾಡಿದವನಲ್ಲ ಜೆ ಎನ್ ಸಿ, ಅವನೇ ಶುರು ಮಾಡಿದ ಕೆಲಸ. ಅವನ ಹತ್ರ ದುಡ್ಡಿಲ್ಲ ಅವತ್ತು. ನನಗೆ ಕೈ ಕೊಟ್ಟು ಹೋಗ್ಬಿಡ್ತಾನೆ ಅಂತ ಹೇಳಿ ಬ್ಯಾಂಕ್ನವ್ರು ಕರೆಸಿ ದುಡ್ಡು ಕೊಡಿಸಿ ಕ್ವಾರಿ ಕೊಡಿಸಿ ಅವನ್ನ ಶುರು ಮಾಡಿಸಿದ್ಮೇಲೆ ಒಳ್ಳೆ ರೋಡ್ ಮಾಡಿದ್ದಾನೆ. ಈಗ ಈಗ ಆ ರೋಡ್ ಏನಾಗಿದೆ ಅಂದ್ರೆ, ಸಿರಾ ಸಿರಾದಲ್ಲಿ ಇರ್ತಕ್ಕಂಥ ಬೈಪಾಸ್ ಇದೆಯಲ್ಲ, ಹೆಸರು ಬ್ರಿಡ್ಜ್ ಇದೆಯಲ್ಲ, ಯಾವೂರು ಎಮ್ಮೆರಳ್ಳಿ, ಎಮ್ಮೆರಳ್ಳಿಯಿಂದ ಹಿಡ್ಕೊಂಡು ಇದು ಎಮ್ಮೆರಳ್ಳಿಯಿಂದ ಹಿಡ್ಕೊಂಡು ಮಧುಗಿರಿ ಬೈಪಾಸ್ ಮುಖೇನ ಇದು ಬೈ ಬೈರನಹಳ್ಳಿ ಕ್ರಾಸ್, ಅದು ಟೋಟಲಿ ಸಾವಿರ ಕೋಟಿ ಅಂತೇಳಿ ಸೇರಿತು. ಸಾವಿರ ಕೋಟಿ ಅಂತ ಸೇರಿದಾದ್ಮೇಲೆ ಈಗ ಪ್ರಾಜೆಕ್ಟ್ ಎಲ್ಲ ಮಾಡಿಸಿದ್ವಿ ಮೊನ್ನೆ ಮಾಡಿ. ಈಗ ಸಿರಾ ಟು ಬಡವನಹಳ್ಳಿ ಅಲ್ಲ, ಬಡವನಹಳ್ಳಿಯಿಂದ ಮುಂದೆ ಒಂದು ಊರು ಬರ್ತದೆ, ಅಲ್ಲಿಗೆ ಒಟ್ಟು ಆರ್ನೂರ ಎಂಬತ್ತು ಕೋಟಿಗೆ ಸ್ಯಾಂಕ್ಷನ್ ಆಯ್ತು. ಈಗ ಈಗ ಅದು ಕೆಲಸ ಶುರುವಾಗುತ್ತೆ. ಅಲ್ಲಿಂದ ತಿರುಗಿ ಅದು ಟೋಟಲಿ ಅದೊಂದು ಏಳ್ನೂರು ಕೋಟಿ ಏನಾಗುತ್ತೆ. ಒಟ್ಟು ಒಟ್ಟಿನಲ್ಲಿ ಸಾವಿರದ ಮುನ್ನೂರ ನಲವತ್ತು ಕೋಟಿ ಯೋಜನೆ ಆಗ್ತದೆ. ಆ ರೋಡು ಕೂಡ ಪ್ರಾರಂಭ ಆಗ್ತದೆ. ಅದು ನ್ಯಾಷನಲ್ ಹೈವೇ, ಅದು ನ್ಯಾಷನಲ್ ಹೈವೇದು ಅವರಿಗೆ ದುಡ್ಡು ಗಿಡ್ಡು ತೊಂದರೆ ಅಂತಕ್ಕಂಥದ್ದಿಲ್ಲ. ಅದನ್ನು ಬೇಗ ಕೆಲಸ ಶುರು ಮಾಡ್ತಾರೆ. ತಡ ಆಗ ಇವತ್ತು ಏನಾದರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಮುಂದಿನ ತಿಂಗಳು ಕರ್ಕೊಂಡ್ಬರ್ಬೇಕು ಅಂತ ಮಾಡಿದ್ದೀನಿ. ಅವತ್ತು ಶಂಕುಸ್ಥಾಪನೆ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಅದಕ್ಕೆ ಫೈಲ್ ಇಟ್ಕೊಂಡು ನಮ್ಮ ಲಕ್ಷ್ಮೀಕಾಂತಿ ಇಂಜಿನಿಯರ್ ಅಲ್ಲೇ ಡೆಲ್ಲಿಲೇ ಇದ್ದಾನೆ, ಡೆಲ್ಲಿಲೇ ಇದ್ದಾನೆ. ಅದನ್ನೊಂದು ಆದರೆ ಆ ರೋಡ್ ಆದರೆ ಬಹುಶಃ ಸಿರಾ ಇವತ್ತು ಪ್ರಮುಖವಾದಂಥ ನಗರಿ ಆಗ್ತದೆ. ಆ ಕಾರಣಕ್ಕೋಸ್ಕರ ಮುಂದೆ ಇದೊಂದು ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇರ್ಬೇಕಾದಾಗ, ಅಭಿವೃದ್ಧಿಯ ಪ್ರದೇಶ ಆದಾಗ ಅದರ ಸಹಾಯ ಆಗ್ತಕ್ಕಂಥದ್ದು ನಮ್ಮ ಜನರಿಗೆ ಅಂತಕ್ಕಂಥದ್ದು, ಅದು ಅದು ಆಗಬೇಕು ಅಂತಕ್ಕಂಥದ್ದು ಆ ಉದ್ದೇಶ. ಆ ಉದ್ದೇಶದ ಸಂಪರ್ಕ ರಸ್ತೆಗಳನ್ನೆಲ್ಲದೂ ಕೂಡ ನಾನು ಆದಷ್ಟು ಬೇಗ ಮಾಡಿಸುವಂಥ ಕೆಲಸವನ್ನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ.